ಜೋಯಿಡಾ ತಾಲೂಕಿನ ಗಣೇಶಗುಡಿಗೆ ಆಂಬುಲೆನ್ಸ್ ಒದಗಿಸಿ ಗ್ರಾಮ ಪಂಚಾಯತ್ ಸದಸ್ಯರಾದ ಮಹಮ್ಮದ್ ಗೌಸ್ ಅಮ್ಮಿನಬಾವಿ ಮನವಿ. ಜೋಯಿಡಾ ತಾಲೂಕಿನ ಬಹುದೊಡ್ಡ ಪ್ರವಾಸೋದ್ಯಮ ಕೇಂದ್ರವಾಗಿರುವ ಗಣೇಶಗುಡಿಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಪ್ರವಾಸಿಗರು ಬರುತ್ತಿದ್ದಾರೆ. ಹಾಗಾಗಿ ಈ ಪ್ರದೇಶದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ವಾಹನಗಳ ಓಡಾಟವಿದ್ದು, ಸಾಕಷ್ಟು ಬಾರಿ ಅಪಘಾತಗಳು ನಡೆಯುತ್ತಿದೆ. ಇದರ ಹೊರತಾಗಿಯೂ ಗಣೇಶಗುಡಿಗೆ ತಾಗಿಕೊಂಡು ಸಾಕಷ್ಟು ಹಳ್ಳಿಗಳಿದ್ದು, ತುರ್ತು ಸಂದರ್ಭದಲ್ಲಿ ಇಲ್ಲಿಗೆ ಅತಿ ಅವಶ್ಯವಾಗಿ ಆಂಬುಲೆನ್ಸ್ ಬೇಕಾಗಿರುವುದರಿಂದ ಕೂಡಲೇ ಗಣೇಶಗುಡಿಗೆ ಆಂಬುಲೆನ್ಸ್ ವ್ಯವಸ್ಥೆಯನ್ನು ಮಾಡಿಕೊಡಬೇಕೆಂದು ಅವೇಡ ಗ್ರಾಮ ಪಂಚಾಯತ್ ಸದಸ್ಯರಾದ ಮಹಮ್ಮದ್ ಗೌಸ್ ಅಮ್ಮಿನಬಾವಿ ಅವರು ಮನವಿ ಮಾಡಿದ್ದಾರೆ. ಅವರು ಇಂದು ಸೋಮವಾರ ಬೆಳಿಗ್ಗೆ 11:30 ಗಂಟೆ ಸುಮಾರಿಗೆ ಗಣೇಶಗುಡಿಯಲ್ಲಿ ಮಾಧ್ಯಮಕ್ಕೆ ನೀಡಿದ ಹೇಳಿಕೆಯಲ್ಲಿ, ನಿನ್ನೆ ಗಣೇಶಗುಡಿಯಲ್ಲಿ ವಿದ್ಯಾರ್ಥಿಗಳಿದ್ದ ಖಾಸಗಿ ಬಸ್ ಪಲ್ಟಿಯಾದ ಸಂದರ್ಭದಲ್ಲಿ ತಕ್ಷಣಕ್ಕೆ ರೋಗಿಗಳನ್ನು ಕೊಂಡೊಯ್ಯಲು ಆಂಬುಲೆನ್ಸ್ ಸಮಸ್ಯೆಯಾಗಿತ್ತು. ಅಪಘಾತಗಳಾಗುವ ಸಂದರ್ಭದಲ್ಲಿ ಸಕಾಲಕ್ಕೆ ರೋಗಿಗಳನ್ನು ಆಸ್ಪತ್ರೆಗೆ ಕೊಂಡೊಯ್ಯಲು ಆಂಬುಲೆನ್ಸ್ ಇಲ್ಲದೇ ಇರುವುದರಿಂದ ಖಾಸಗಿ ವಾಹನಗಳನ್ನೇ ಅವಲಂಬಿಸಬೇಕಾಗಿದೆ. ಈ ಭಾಗಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಪ್ರವಾಸಿಗರು ಬರುತ್ತಿರುವುದರಿಂದ ಪ್ರವಾಸಿಗರ ಆರೋಗ್ಯ ರಕ್ಷಣೆ ಮತ್ತು ಸ್ಥಳೀಯ ಜನತೆಯ ಆರೋಗ್ಯ ರಕ್ಷಣೆಗಾಗಿ ಅತಿ ತ್ವರಿತಗತಿಯಲ್ಲಿ ಗಣೇಶಗುಡಿಗೆ ಆಂಬುಲೆನ್ಸ್ ವ್ಯವಸ್ಥೆಯನ್ನು ಮಾಡಬೇಕೆಂದು ಮಹಮ್ಮದ್ ಗೌಸ್ ಅಮ್ಮಿನಬಾವಿ ಅವರು ಮನವಿ ಮಾಡಿದ್ದಾರೆ.
ನಿನ್ನೆ ಒಂದು ನಡೆದಂಥ ಘಟನೆಯಲ್ಲಿ ನಮ್ಮ ಅವೇಡ ಗ್ರಾಮ ಪಂಚಾಯತಿ ಗಣೇಶಗುಡಿಯಲ್ಲಿ ಒಂದು ಬಸ್ ಆಕ್ಸಿಡೆಂಟ್ ಆಗಿ ಸುಮಾರು 49 ಮಕ್ಕಳು ಆ ಬಸ್ಸಲ್ಲಿದ್ದರು. ಆ ಬಸ್ಸಿಂದ ಎಲ್ಲ ಮಕ್ಕಳಿಗೆ ಹೊರಗಡೆ ತೆಗೆದು ಮತ್ತು ಸುಮಾರು ಅದರಲ್ಲಿ ಒಂದು 20-25 ಮಕ್ಕಳಿಗೆ ಗಾಯಗೊಂಡಿದ್ದರು. ಆ ಗಾಯಗೊಂಡಂಥ ಮಕ್ಕಳಿಗೆ ನಾವಿಲ್ಲಿ ಗಣೇಶಗುಡಿಯ ಕೆಪಿಸಿ ಹಾಸ್ಪಿಟಲ್ ಕರ್ಕೊಂಡೋಗಿ ಒಂದು ಫಸ್ಟ್ ಏಡ್ ಎಲ್ಲ ಮಾಡಿಸಿದ್ವಿ. ಅಲ್ಲಿರುವಂಥ ನರ್ಸ್ಗಳು ತುಂಬ ಹೆಲ್ಪ್ ಮಾಡಿದ್ದಾರೆ. ಡ್ಯೂಟಿ ಮೇಲೆ ಇಲ್ಲದೆ ಇರೋ ನರ್ಸ್ಗಳು ಬಂದು ಸುಮಾರು ಮಕ್ಕಳನ್ನ ಸ್ವಲ್ಪ ಎಮರ್ಜೆನ್ಸಿಯಲ್ಲಿ ಬಂದು ಎಲ್ಲ ಮಕ್ಕಳನ್ನ ಫಸ್ಟ್ ಏಡ್ ಮಾಡಿ ಅಲ್ಲಿಂದ ನಾವು ದಾಂಡೇಲಿರುವಂತಹ ಗೌರ್ಮೆಂಟ್ ಹಾಸ್ಪಿಟಲ್ಗೆ ಅಲ್ಲಿಂದ ಕಳಿಸಿದ್ವಿ. ಅಲ್ಲಿ ಹೇಳೋ ಉದ್ದೇಶ ಏನಂತಂದರೆ, ಇಲ್ಲಿ ನಮ್ಮ ಗಣೇಶ ಗುಡಿಯ ಅವೇಡ ಗ್ರಾಮ ಪಂಚಾಯತ್ ಗಣೇಶ ಗುಡಿಯಲ್ಲಿ ಹಾಗೂ ನಮ್ಮ ಸುತ್ತಮುತ್ತ ಹಳ್ಳಿಯಲ್ಲಿರುವಂಥ ಎಲ್ಲ ಜನರಿಗೆ ಒಂದು ಆ್ಯಂಬುಲೆನ್ಸಿನ ತುಂಬ ಅವಶ್ಯಕತೆ ಇದೆ. ಯಾಕಂದರೆ ಇದು ಒಂದು ಟೂರಿಸಂ ಪ್ಲೇಸ್ ಆಗಿರೋದ್ರಿಂದ ಇಲ್ಲಿ ಯಾವುದೇ ರೀತಿ ಆ್ಯಂಬುಲೆನ್ಸಿನ ವ್ಯವಸ್ಥೆ ಇಲ್ಲ. ನಾವು ಈ ಥರ ಆಕ್ಸಿಡೆಂಟ್ ಆದಾಗ ಎಮರ್ಜೆನ್ಸಿಗಂತ ಎಲ್ಲ ಆ್ಯಂಬುಲೆನ್ಸಿಗೆ ಫೋನ್ ಮಾಡಿದರು ನಾವು ಜೋಯಿಡಾಯಿಂದ ಅಥವಾ ದಾಂಡೇಲಿಯಿಂದ ಅಥವಾ ರಾಮನಗರದಿಂದ ಆ್ಯಂಬುಲೆನ್ಸ್ಗಳು ಬರಬೇಕಂದ್ರೆ ಸುಮಾರು ಒಂದು ಅರ್ಧ ತಾಸಂತೂ ಆಗೇ ಆಗುತ್ತೆ. ಈ ಥರ ಎಮರ್ಜೆನ್ಸಿ ಪೇಷಂಟ್ಗಳಿದ್ದಾಗ ನಮ್ಗೆ ಆ್ಯಂಬುಲೆನ್ಸ್ ಇಲ್ಲದೆ ಇರೋ ಕಾರಣಕ್ಕೆ ನಾವು ಸ್ವಂತ ಗಾಡಿ ಮಾಡಿ ನಾವು ದಾಂಡೇಲಿ ಅಥವಾ ಇದು ಹುಬ್ಬಳ್ಳಿ ಹಾಸ್ಪಿಟಲ್ ಕಳಿಸ್ತಾ ಇರ್ತೀವಿ. ಹಾಗಾಗಿ ನಮ್ಮ ಅವೇಡ ಗ್ರಾಮ ಪಂಚಾಯತಿಗೆ ಒಂದು ಆ್ಯಂಬುಲೆನ್ಸ್ ಅಂತೂ ಬೇಕೇ ಬೇಕು, ತುಂಬ ಅವಶ್ಯಕತೆ.